ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ, ನಮಸ್ತೆ.
ಸರ್ ನಮಸ್ಕಾರ.
ನಮಸ್ತೆ, ಹೇಳಿ ಸರ್.
Hyundai Getz ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹೌದು ಸರ್, 2008ನೇ ಮಾಡಲು.
ಓನರ್ ಎಷ್ಟಾಗಿದ್ರಣ?
ನಾಲ್ಕು.
ಡಾಕ್ಯುಮೆಂಟ್ಸ್ ಎಲ್ಲ ಇದೆ ಗಾಡಿದು?
ಹ್ಞೂ ಸರ್, ರನ್ನಿಂಗ್ ಐತೆ. FC, insurance ಎರಡು ಫ್ರೆಶ್.
ಫ್ರೆಶ್ ಆಗಿದೆಯಾ?
ಹ್ಞೂ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗಾ?
ಹಾಂ.
ಓಡಿದೆ ಸರ್, ಒಂದು 91 ಏನೋ ಓಡಿದೆ.
ಟೈರ್ ಕಂಡೀಷನ್?
ನಾಲ್ಕು ಹೊಸ ಟೈರು.
ನಾಲ್ಕು ಅಷ್ಟೇ ಇದೆಯಾ?
ಹ್ಞೂ, 90% ಐತೆ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆ ಗಾಡಿದು?
ತುಂಬ ಅಂದರೆ ತುಂಬ ಚೆನ್ನಾಗತ್ತೆ. ಒರಿಜಿನಲ್ ಪೇಂಟಲ್ಲಿ ಇರೋದು, ಪೇಂಟ್ ಆಗಿಲ್ಲ.
ಒರಿಜಿನಲ್ ಪೇಂಟ್ ಇದು?
ಹ್ಞೂ, original paint.
ಹ್ಞೂ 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 ಫೀಚರ್ಸ್ ಏನೋ ಗಾಡಿ?
Royal interior.
Features ಏನೋ ಗಾಡಿ?
Features AC, power steering, four door power window, central locking.
System.
System, music system ಐತೆ. ಒಳ್ಳೆ ಲೆದರ್ ಸೀಟ್ ಐತೆ ಗಾಡಿಯಲ್ಲಿ. ರಾಯಲ್ ಇಂಟೀರಿಯರ್ ಐತೆ.
ಓನರ್ಶಿಪ್ ಎಷ್ಟು ಅಂತ ಸರ್ ಗಾಡಿ?
ಸರ್, ನಾಲ್ಕು.
ನಾಲ್ಕು ಓನರ್ ಆಗಿದ್ದಾರೆ.
ಹ್ಞೂ.
ಪೆಟ್ರೋಲ್ ಸರ್ ಗಾಡಿದು?
ಹ್ಞೂ, ಪೆಟ್ರೋಲ್, ಪೆಟ್ರೋಲ್.
ಎಷ್ಟು ಬರ್ತದೆ ಮೈಲೇಜು?
ಸರ್, ನಿಮಗೆ 15 ಬರುತ್ತೆ ಮೈಲೇಜು.
15.
ಹ್ಞೂ.
ಡೆಂಟು ಕ್ರಾಚಸ್ ಹತ್ರ ಏನಿಲ್ಲ ಗಾಡಿ?
ಏನಿಲ್ಲ, ಒರಿಜಿನಲ್ ಪೇಂಟಲ್ಲಿ ಐತೆ.
ಲೊಕೇಶನ್ ಬೈ ಗಾಡಿ ಇರೋದು?
Mysuru Sathagalli bus depot.
Mysuru Sathagalli bus depot ಹತ್ರ.
ಹಾಂ.
ಎಷ್ಟು ಹೇಳ್ತೀರಾ ರೇಟು ಗಾಡಿಗೆ?
ಬೈ, 1.35 ಹೇಳ್ತಾ ಇದ್ದೀನಿ.
ಹಾಂ.
ನಮ್ಮ ಚಾನಲ್ ಕಡೆಯಿಂದ ಬಂದರೆ 1,20,000 ರೂಪಾಯಿಗೆ ಫೈನಲ್ ಕೊಡ್ತೀನಿ, ರೇಟ್ ಫೈನಲ್ ಅದು.
ಒಂದು 15,000 ಬಿಟ್ಟು ಕೊಡ್ತೀರಾ?
ಹ್ಞೂ.
ಒಂದು 15, 1.35 ಹೇಳ್ತಿದ್ದೀರಾ?
1.20ಕ್ಕೆ ಫೈನಲ್.
1.20 ಫೈನಲ್.
ಫೈನಲ್, ಹ್ಞೂ.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿ.
ಹ್ಞೂ.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಬೇಕು.
ಸರಿ.